ಜೈನರ ಪ್ರಾಚೀನ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಹಾಸನದ ಬೇಲೂರು ತಾಲೂಕಿನ ಶಿವಪುರ ಕಾವಲು ಬಳಿಯ ಜೈನರ ಗುತ್ತಿಯಲ್ಲಿ ಇಂದಿನಿಂದ 6 ದಿನಗಳ ಲೋಕ ಕಲ್ಯಾಣಾರ್ಥ ಪಂಚಕಳಸೋತ್ಸವವನ್ನು ಆರಂಭಗೊಂಡಿದೆ.
ಆ ಕಲ್ಲಿನ ಮೇಲೆ ಸುತ್ತಿಗೆ ಮತ್ತು
ದೂರದರ್ಶನದೊಂದಿಗೆ ಮುನಿಶ್ರೀ ವೀರಸಾಗರ ಮಹಾರಾಜ್, ಪ್ರತಿಮೆಯನ್ನು ಪರಮಾತ್ಮನನ್ನಾಗಿಸುವ ಪ್ರತಿಷ್ಠಾಪನಾ ಪ್ರಕ್ರಿಯೆ ಶುರುವಾಗಿದೆ. ಪಾಷಾಣದಿಂದ ಪರಮಾತ್ಮನಾಗುವ ಕ್ರಿಯೆಯಲ್ಲಿ ಮೂರ್ತಿಗೆ ಸಂಸ್ಕಾರಗಳನ್ನು ನೀಡಲಾಗುತ್ತದೆ. ಮೋಕ್ಷದ ಬಳಿಕ ಮೂರ್ತಿ ಪರಮಾತ್ಮ ಸಿದ್ಧಿಯಾಗಲಿದೆ ಎಂದರು.
ಆ ಪ್ರತಿಮೆ ಮೇಲೆ ನಾವು ಧಾರ್ಮಿಕ ಸಂಸ್ಕಾರ ವಿಧಿ ವಿಧಾನಗಳನ್ನೆಲ್ಲ ಮಾಡಿ ಆ ಪ್ರತಿಮೆಯನ್ನು, ಆ ಪಾಷಾಣವನ್ನು ಪರಮಾತ್ಮ ಮಾಡುವಂತ ಒಂದು ಪ್ರಕ್ರಿಯೆ ಈ ಜೈನರ ಗುತ್ತಿ ಕ್ಷೇತ್ರದಲ್ಲಿ 6 ದಿವಸದ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ.
ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಜೀವನದ 5 ಕಲ್ಯಾಣ ಘಟ್ಟಗಳನ್ನು ಪೂರೈಸಿ ಸಾಮಾನ್ಯ ಶಿಲಾಮೂರ್ತಿಗೆ ದೀಕ್ಷೆ ನೀಡುವ ಸಂಸ್ಕಾರಗಳನ್ನು ನೆರವೇರಿಸಲಾಗುತ್ತಿದೆ. ಶಿಲೆಗೆ ಜೀವಕಳೆ ತುಂಬಿಸಿ ಭಗವಂತನ ಮೂರ್ತಿ ಪೂಜೆಗೆ ಯೋಗ್ಯವಾಗುವಂತೆ ಮಾಡುವ ಕ್ರಿಯೆಗಳನ್ನು ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಜೈನ ಧರ್ಮದಲ್ಲಿ ಬಹಳ ವಿಶೇಷವಾದಂತಹ ಒಂದು ಮಹೋತ್ಸವ ಅಂತ ಹೇಳಿ ಪ್ರತಿಷ್ಠಾ ಮಹೋತ್ಸವ, ಪಂಚಕಲ್ಯಾಣ ಪ್ರತಿಷ್ಠಾ ಮಹಾ ಮಹೋತ್ಸವ ಅಂತ ಹೇಳಿ ನಾವು ಇದನ್ನು ಕರಿಬಹುದು.
ಅತಿಶಯ
ಯಾತ್ರಾರ್ಥಿ ಅಶೋಕ್ ಕುಮಾರ್, ಪಂಚಕಲ್ಯಾಣದ ಮೊದಲ ದಿನ ಗರ್ಭ ಕಲ್ಯಾಣ ಮಹೋತ್ಸವ ನಡೆಯಿತು. ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು ಸೂಕ್ತ ವ್ಯವಸ್ಥೆ ಕೈಗೊಳ್ಳಲಾಯಿತು ಎಂದು ಮಾಹಿತಿ ನೀಡಿದರು.
ಸಮಾಜಗಳಿಂದ, ಊರುಗಳಿಂದ ಭಕ್ತಾದಿಗಳು ಆಗಮಿಸುತ್ತಾ ಇದ್ದಾರೆ. ಅವರಿಗೆ ಸೂಕ್ತವಾದಂತಹ ವ್ಯವಸ್ಥೆಯನ್ನ ಕ್ಷೇತ್ರದಲ್ಲಿ ಮಾಡಿಕೊಡಲಾಗುತ್ತಾ ಇದೆ. ಸಭಾ ಕಾರ್ಯಕ್ರಮಗಳು, ಊಟ ವಸತಿ ಕಾರ್ಯಕ್ರಮಗಳು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಇತರ ಮೂಲಭೂತ ಸೌಕರ್ಯಗಳನ್ನ ಈ ಕ್ಷೇತ್ರದಲ್ಲಿ ಮಾಡಿಕೊಡಲಾಗಿದೆ.
ದಕ್ಷಿಣ ಭಾರತದಲ್ಲಿ
ಯಾತ್ರಾರ್ಥಿ ಕುಣಿಗಲ್ ಬ್ರಹ್ಮದೇವ್, 5 ಎಕರೆ ಪ್ರದೇಶದಲ್ಲಿ ಸುಂದರ ವಾತಾವರಣ ನಿರ್ಮಾಣವಾಗಿದ್ದು ಈ ಕ್ಷೇತ್ರ ಮತ್ತಷ್ಟು ಅಭಿವೃದ್ಧಿಗೊಳ್ಳುವ ಕಡೆಗೆ ಮುಂದುವರೆದಿರುವುದು ಸಂತಸದ ಸಂಗತಿ ಎಂದರು.
5 ಎಕರೆ ಪ್ರದೇಶದಲ್ಲಿ ಅತ್ಯಂತ ಸುಂದರವಾದ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಆಮೇಲೆ ಎಲ್ಲ ಮಂದಿರಗಳದ್ದು ಮೂರ್ತಿಗಳದ್ದು ಸ್ಥಾಪನೆ ಆಗಿದೆ. ಇದು ಒಂದು ನಮ್ಮ ವೀರಸಾಗರ ಮಹಾರಾಜರ ಒಂದು ಚರ್ಯೆ, ಅವರ ತಪಶಕ್ತಿಯ ಕಾರಣ ಇದೆ.
25 ವರ್ಷದಿಂದ
ಪದ್ಮಿನಿ ಪ್ರಶಾಂತ್ 25 ವರ್ಷಗಳಿಂದ ಕ್ಷೇತ್ರಕ್ಕೆ ಬರುತ್ತಿದ್ದು ಇತ್ತೀಚೆಗೆ ದೊಡ್ಡ ಮಟ್ಟದ ಅಭಿವೃದ್ಧಿಯಾಗಿದೆ. ಹೊರಾಂಗಣದಲ್ಲಿ ಪದ್ಮಾಸನದಲ್ಲಿ ಕುಳಿತ ಮೂರ್ತಿ ಕಣ್ಮನ ಸೆಳೆಯುತ್ತಿದೆ ಎಂದು ತಿಳಿಸಿದರು.
ತುಂಬ ಕಡಿಮೆ ಟೈಮ್ನಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಒಂದು ಡೆವಲಪ್ಮೆಂಟ್ ಆಗಿದೆ. ಅದು ಇಂದಿನ.